ಎಲ್ರಿಗೂ ನಮಸ್ಕಾರ. ಕುರುವಿನ ಗಡ್ಡೆ ಕರಗಿಸುವ ಸಲುವಾಗಿ ಒಂದು ಸಾಧಾರಣ ಟಮಾಟವನ್ನು ತಗೊಳ್ಳಿ. ಒಂದು ಸಾಧಾರಣ ಟಮಾಟವನ್ನು ತಗೊಂಡು ಸ್ವಲ್ಪ ಜಜ್ಜಿ, ಸ್ವಲ್ಪ ಜಜ್ಜಿದ ನಂತರ ಗ್ಯಾಸಿನ ಮೇಲೆ ಹೆಂಚನೆ ಇಟ್ಟು ಬಿಸಿಯನ್ನು ಮಾಡ್ಕೊಳ್ಳಿ. ಗ್ಯಾಸಿನ ಮೇಲೆ ಹೆಂಚನೆ ಇಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ನಂತರ ಸ್ವಲ್ಪ ಎಲ್ಲಾ ಕಡೆ ಮೆತ್ತುವ ಹಾಗೆ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿ. ಬಿಸಿ ಮಾಡಿದ ನಂತರ ಸ್ವಲ್ಪ ಆರಿದ ನಂತರ ಸ್ವಲ್ಪ ಬಿಸಿ ಇರುವಾಗ ನಿಮಗೆ ಫಾರ್ ಎಕ್ಸಾಂಪಲ್ ಎಲ್ಲಿ ಕುರು ಆಗಿದೆಯೋ ಅಲ್ಲಿ ಕುರುವಿನ ಮೇಲೆ ಇದನ್ನ ಇಟ್ಟಿ, ಟಮಾಟೋದ ನಾವು ಏನ್ ಬಿಸಿ ಮಾಡಿರಲ್ಲ ಅದನ್ನ ಇಟ್ಬಿಡಿ. ಇಟ್ಟಿದ್ರೆ ಟೈಟ್ ಆಗಿ ಬ್ಯಾಂಡೇಜ್ ಅನ್ನು ಹಾಕಿ. ಇವತ್ ನೈಟ್ ಹಾಕಿದ್ರೆ ಅಂದ್ರೆ ಬೆಳಗ್ಗೆವರೆಗೆ ಹಂಗೆ ಬಿಟ್ಕೊಡಿ. ಮತ್ತೆ ಬೆಳಗ್ಗೆ ಇದ್ರ ಟಮಾಟವನ್ನು ತೆಗೆದು ನೀವು ಮತ್ತೆ ಇದೇ ರೀತಿ ಇದಕ್ಕಿಂತ ಮೊದಲು ಹೇಳಿರೋ ಹಾಗೆ ಟಮಾಟವನ್ನು ಬಿಸಿ ಮಾಡಿ ಮತ್ತೆ ಅದನ್ನ ಮತ್ತೆ ಬ್ಯಾಂಡೇಜ್ ಹಾಕಿ. ನೀವು ಇದೇ ರೀತಿ 3ರಿಂದ 4 ಬ್ಯಾಂಡೇಜ್ ಹಾಕುವುದರಿಂದ, 2 ಅಥವಾ 3 ದಿವಸ ಹಾಕುವುದರಿಂದ ನಿಮ್ಗೆ ಯಾವುದೇ ರೀತಿಯಿಂದ ಕಲೆಕ್ಷನ್ ಆಗಿ ಪಸ್ ಆಗಿರ್ಬಹುದು ಅಥವಾ ಡೆಡ್ ಬ್ಲಡ್ ಕಲೆಕ್ಷನ್ ಆಗಿರ್ಬಹುದು, ಬಹಳ ಟೆಂಡರ್ನೆಸ್ ಆಗಿರ್ಬಹುದು, ಅಥವಾ ಏನೇ ಇದ್ರು ಕೂಡ ಎಲ್ಲಾ ಕಲೆಕ್ಷನ್ ಆಗ್ಬಿಟ್ಟು ಒಂದ್ ಕಡೆ ಮುಖ ಆಗ್ಬಿಟ್ಟು ನಿಮಗೆ ವೈಟ್ ಆಗಿ ಮುಖ ಆಗ್ಬಿಟ್ಟು ನಿಮಗೆ ಅದು ನಿಮ್ಮ ಕೂರನ್ನ ಒಡೆದ್ಬಿಟ್ಟು ಹೊರಗೆ ಬಂದ್ಬಿಡುತ್ತೆ, ಎಲ್ಲಾ ಕಲೆಕ್ಷನ್ ಹೊರಗೆ ಬಂದ್ಬಿಡುತ್ತೆ. ನೀವು 3ರಿಂದ 4 ಬ್ಯಾಂಡೇಜ್ ಹಾಕೋದ್ರಿಂದ ನಿಮ್ಮ ಟೆಂಡರ್ನೆಸ್ ಪೇನ್ ಕಡಿಮೆ ಆಗತ್ತೆ, ಎಲ್ಲ ಕಲೆಕ್ಷನ್ ಹೊರಗೆ ಬಂದ್ಬಿಡುತ್ತೆ, ನಿಮ್ಮ ಕುರು ಸಂಪೂರ್ಣ ಕರಗುತ್ತೆ ಮತ್ತು ಕುರು ಸಂಪೂರ್ಣ ನಾರ್ಮಲ್ ಆಗತ್ತೆ. ಈ ಟಮಾಟದ ನಿಮಗೆ ಹೆಲ್ತ್ ಟಿಪ್ಸ್ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.